ನಮಸ್ತೆ. ಪ್ರೊಫೆಸರ್ ಹನುಮಂತ ಅವರು ಅನುವಾದಿಸಿದ Dhammapada ದ ಕೆಲವು ಗಾಥೆಗಳನ್ನು ಓದುವುದನ್ನು ಈ ವಿಡಿಯೋದಲ್ಲಿ ಮುಂದುವರಿಸೋಣ. ಈ ಪರಿಶುದ್ಧ ಚಿಂತನೆಗಳು ಅಷ್ಟಾಂಗಿಕ ಮಾರ್ಗದಲ್ಲಿಯೇ ಪೂರಕ ಅಂಶಗಳಾಗಿವೆ ಅಂತ ಹೇಳ್ತಾ ಎರಡು ಗಾಥೆಗಳು. ಯಥಾ ಅಗಾರಂ ದುಚ್ಛನ್ನಂ ಉಟ್ಟಿ ಸಮತಿ ವಿಜ್ಜತಿ ಏವಂ ಅಭಾವಿತಂ ಚಿತ್ತಂ ರಾಗೋ ಸಮಿತಿ ವಿಜ್ಜತಿ. ಯಥಾ ಅಗಾರಂ ಸುಛನ್ನಂ ಉಟ್ಟಿ ನ ಸಮತಿ ವಿಜ್ಜತಿ ಏವಂ ಸುಭಾವಿತಂ ಚಿತ್ತಂ ರಾಗೋ ನ ಸಮತಿ ಸಮಿತಿ ವಿಜ್ಜತಿ. ಅಂದರೆ ಈ ಸೋರುವ ಚಾವಣಿ ಅಥವಾ ಮಾಡಿನಿಂದ ಮನೆಯೊಳಗೆ ಸುಲಭವಾಗಿ ಸರಾಗವಾಗಿ ಮಳೆ ನೀರು ನುಗ್ಗುವಂತೆಯೇ ವಿಪಶ್ಯನ ಧ್ಯಾನದಿಂದ ಪರಿಪಕ್ವವಾಗದ ಚಿತ್ತದೊಳಕ್ಕೆ ರಾಗದ್ವೇಷಗಳು ಸಲೀಸಾಗಿ ಒಳಪ್ರವೇಶಿಸುತ್ತವೆ. ಅದೇ ಅರ್ಥದ ಇನ್ನೊಂದು ಗಾಥೆ ಕೂಡ ಅದೇ ಅರ್ಥವನ್ನು ಹೇಳ್ತದೆ. ಅಂದರೆ ವಿಪಶ್ಯನ ಧ್ಯಾನದಿಂದ ಪರಿಪಕ್ವಗೊಂಡ ಮನಸ್ಸಿನೊಳಕ್ಕೆ ರಾಗದ್ವೇಷ ಪ್ರವೇಶ ಪ್ರವೇಶಿಸುವುದಿಲ್ಲ ಅನ್ನೋದು ಎರಡನೆಯ ಗಾಥೆಯ ಅರ್ಥ. ಅಂದರೆ ಮನುಷ್ಯ ತನ್ನೊಳಗೆ ಶುದ್ಧವಾಗುವ ಪ್ರಕ್ರಿಯೆಯ ಬಗ್ಗೆ ಇಲ್ಲಿ ಬುದ್ಧದೇವ ಹೇಳ್ತಾ ಇದ್ದಾನೆ. ಹೊರಗನ್ನು ಆಶ್ರಯಿಸದೆ, ಹೊರಗಿನ ಜಗತ್ತನ್ನು ಆಶ್ರಯಿಸದೆ ತಾನೇ ಪರಿಪಕ್ವವಾಗಿ ಮನುಷ್ಯ ಇರಲಿಕ್ಕೆ ಸಾಧ್ಯ ಅನ್ನುವುದು ಇಲ್ಲಿ ಬಹಳ ಮುಖ್ಯವಾದ ಒಂದು ಅಂಶ. ಇನ್ನೊಂದು ಗಾಥೆ ನೋಡಿ. ಇಧ ಸೋಚತಿ ಪೇಚ್ಚ ಸೋಚತಿ ಪಾಪಕಾರಿ ಉಭಯತ್ತ ಸೋಚತಿ ಸೋ ಸೋಚತಿ ಸೋ ವಿಹನ್ಯತಿ ದಿಸ್ವಾ ಕಮ್ಮಿಕಿ ಲಿಠಮತ್ತನೋ. ಅಂದರೆ ಈ ಪಾಪಕರ್ಮಗಳನ್ನು ಮಾಡಿದಂತಹ ವ್ಯಕ್ತಿಗಳು ಇಲ್ಲಿ ಶೋಕಿಸುತ್ತಾರೆ ಮತ್ತು ಅಲ್ಲಿಯೂ ಶೋಕಿಸುತ್ತಾರೆ, ಎರಡು ಲೋಕಗಳಲ್ಲಿಯೂ ನರಳುತ್ತಾರೆ. ಅಂದರೆ ಈ ಎರಡು ಲೋಕಗಳ ಪರಿಕಲ್ಪನೆ ಕೂಡ ಇಲ್ಲಿ ಬರ್ತದೆ. ಇದಕ್ಕೆ ಒಂದು ಘಟನೆಯ ಉದಾಹರಣೆಯನ್ನು ಹೀಗೆ ಕೊಡ್ತಾರೆ. ಚುಂದ ಎಂಬ ಹೆಸರಿನ ಹಂದಿಯ ಕಟುಕ ತನ್ನ ಇಡೀ ಜೀವನದ ಪೂರ್ತಿ ಹಂದಿಗಳನ್ನು ಕೊಲ್ಲುತ್ತಾ ಜೀವನ ಸಾಗಿಸುತ್ತಿದ್ದನು. ಆದರೆ ಕೊನೆಯ ದಿನಗಳಲ್ಲಿ ಹೆಚ್ಚು ಸಂಕಟಕ್ಕೆ ಗುರಿಯಾಗಿದ್ದನು. ಸಾಯುವುದಕ್ಕೆ ಮೊದಲು ನೆಲದ ಮೇಲೆ ಹೊರಳಾಡುತ್ತಾ ಹಂದಿ ಹಾಗೆ ಕೂಗುತ್ತಾ ಚೀರುತ್ತಾ ಇದ್ದನು. ಸಾವಿನ ನಂತರ ದುಸ್ಥಿತಿಯಲ್ಲಿ ಜನಿಸಿದನು. ಅಂದರೆ ಈ ಕರ್ಮ ಸಂಚಯಗೊಂಡು ಮತ್ತಿನ ಜನ್ಮದಲ್ಲಿ ಕೂಡ ಅದು ಮುಂದುವರಿಯುವಂತಹ ಮಾತನ್ನೇ ಭಗವಾನ್ ಬುದ್ಧ ಇಲ್ಲಿ ಹೇಳ್ತಾ ಇದ್ದಾನೆ. ಆಮೇಲೆ ಇನ್ನೊಂದು ಗಾಥೆ ನೋಡಿ. ಇಧ ಮೋದತಿ ಪೆಚ್ಚ ಮೋದತಿ ಕತಪು ಕತಪುಣ್ಯೋ ಉಭಯತ್ತ ಮೋದತಿ ಸೋಮೋದತಿ ಸೋಪಮೋದತಿ ದಿಸ್ವಾಕಮ್ಮ ವಿಸುದ್ಧಿಮತ್ತನೋ. ಇಲ್ಲಿ ಆನಂದಿಸುವವನು ಮುಂದಕ್ಕೂ ಆನಂದ ಪಡುತ್ತಾನೆ. ಪುಣ್ಯ ಕೆಲಸ ಮಾಡಿದವನು ಇಹ ಪರಗಳಲ್ಲಿ ಸುಖವಾಗಿರುತ್ತಾನೆ. ಅಂದರೆ ಈ ಇಹ ಪರದ ಕಲ್ಪನೆ ಹಾಗೆ ಬರ್ತದೆ ಇಲ್ಲಿ.
ಈ ದುರ್ಗತಿಯ ಬಗ್ಗೆ ಇನ್ನೊಂದು ಗಾಥೆ ನೋಡಿ. ಇದ ತಪ್ಪತಿ ಪೇಚ ತಪ್ಪತಿ ಪಾಪಕಾರಿ ಉಭಯತ್ತ ತಪ್ಪತಿ ಪಾಪಂ ಮೇ ಕತ್ತಂತಿ ತಪ್ಪತಿ ಭೀಯೋ ತಪ್ಪತಿ ದುಗ್ಗತಿಂ ಗತೋ. ಈ ದುರ್ಗತಿ ಮಾಡಿದವನು ದುರ್ಗತಿ ಮಾಡಿದ್ದರ ಬಗ್ಗೆ ನೆನೆಸಿಕೊಂಡು ದುಃಖಿಸುತ್ತಾನೆ, ನಂತರ ಕೂಡ ಅವನು ದುರ್ಗತಿಗೆ ಹೋದದ್ದನ್ನು ನೆನಪಿಸಿಕೊಂಡು ಸಂಕಟಪಡುತ್ತಾನೆ ಅಂತ. ಈ ಈ ಥರ ಇಹ ಪರ ಲೋಕಗಳ ಸುಖವನ್ನು ಹೇಳುವಂತಹ ಮತ್ತೊಂದು ಗಾಥೆ ಹೀಗಿದೆ. ಇಧ ನಂದತಿ ಪೇಚ್ಚ ನಂದತಿ, ಇಹ ಮತ್ತು ಪರ, ಇಧ ಪೇಚ್ಚ, ಇಧ ನಂದತಿ ಪೇಚ್ಚ ನಂದತಿ ಕತಪುಣ್ಯೋ ಉಭಯತ್ತ ನಂದತಿ ಪುಣ್ಯಂ ಮೇ ಕತಂತಿ ನಂದತಿ ಭಿಯ್ಯೋ ನಂದತಿ ಸುಗತಿಂ ಗತೋ. ಸುಗತಿ ಒಳ್ಳೆಯ ಗತಿ. ಇಲ್ಲಿ ಸುಖವಾಗಿದ್ದಾನೆ, ಅವನು ಮುಂದೆಯೂ ಸುಖವಾಗಿರುತ್ತಾನೆ, ಇಹಪರಗಳಲ್ಲಿ ಆನಂದವಾಗಿರುತ್ತಾನೆ. ತಾನು ಒಳ್ಳೆಯದನ್ನು ಪುಣ್ಯವನ್ನು ಮಾಡಿದ್ದೇನೆ ಅಂತ ಅಂದುಕೊಂಡವನು ಸುಖವಾಗಿರ್ತಾನೆ, ಸ್ವರ್ಗದಲ್ಲಿ ಕೂಡ ಅವನು ಸದ್ಗತಿಯನ್ನು ಹೊಂದಿದ್ದೇನೆಂದುಕೊಂಡು ಆನಂದವಾಗಿರುತ್ತಾನೆ ಅಂತ. ಅದಕ್ಕೆ ಸಂಬಂಧಿಸಿದ ಘಟನೆಗಳ ವಿವರ ಕೂಡ ಅಲ್ಲಿ ಬರ್ತದೆ. ಅಂದರೆ ಇನ್ನೊಂದು ಗಾಥೆ ನೋಡಿ. ತೇ ಝಾಯಿನೋ ಸಾತತಿಕಾ ನಿಚ್ಚಂ ದಳ್ಳಪರಕ್ಕಮ ಪುಸಂತಿ ಧೀರಾ ನಿಬ್ಬಾನಂ ಯೋಗಕ್ಷೇಮಂ ಅನುತ್ತರಂ. ಅಂದರೆ ಯಾರು ಕೂಡ ಅಮರರಲ್ಲ, ಮತ್ತೆ ಹುಟ್ಟುವುದಿಲ್ಲ ಮತ್ತು ಸಾಯುವುದಿಲ್ಲ ಎಂಬ ವಿಚಾರವು, ಅಂದರೆ ನಿಬ್ಬಾಣವನ್ನು ಸಾಧಿಸಿದವನು ನಿಬ್ಬಾಣವನ್ನು ಸಾಧಿಸಿದವನು ಮತ್ತೆ ಹುಟ್ಟು ಸಾವು ಇಲ್ಲ. ಈ ಎಚ್ಚರಿಕೆಯಿಂದ ಇಲ್ಲದಿರುವವರು, ಒಳ್ಳೆಯದನ್ನು ಮಾಡುವ ಉದ್ದೇಶ ಹೊಂದಿಲ್ಲದವರು ಮತ್ತೆ ಮತ್ತೆ ಹುಟ್ಟು ಮತ್ತು ಸಾವುಗಳಿಗೆ ಒಳಗಾಗುವುದರಿಂದ ಅವರು ಸತ್ತಂತೆಯೇ ಅನ್ನುವಂಥ ಒಂದು ಮಾತನ್ನು ಕೂಡ ಬುದ್ಧ ಹೇಳ್ತಾನೆ. ಈ ಜಾಣರಾದವರು ತಮ್ಮ ಪ್ರಯತ್ನದಿಂದಲೇ ಸ್ವರ್ಗವನ್ನು ಏರಬಲ್ಲರು ಅನ್ನುವಂತಹದ್ದನ್ನು ಇನ್ನೊಂದು ಕಡೆ ಹೇಳುವಂಥದ್ದು. ಉಟ್ಠಾನೇನಪ್ಪಮಾದೇನ ಸಂಯಮೇನ ದಮೇನ ಚ ದೀಪಂ ಕೈರಾಥ ಮೇಧಾವಿ ಯಂ ಓಘೋ ನಾಭಿಕೀರತಿ. ಜಾಣರು ಬುದ್ಧಿವಂತರು ತಮ್ಮ ಸತತ ಪ್ರಯತ್ನದಿಂದ, ಪರಿಶ್ರಮದಿಂದ, ಎಚ್ಚರಿಕೆಯಿಂದ, ಶಿಸ್ತುಬದ್ಧತೆಯಿಂದ, ಸ್ವಯಂ ನಿಯಂತ್ರಣದಿಂದ, ತನ್ನನ್ನು ತಾನೇ ನಿಯಂತ್ರಿಸಿಕೊಳ್ಳುವ ಮೂಲಕ ತಮ್ಮನ್ನು ಯಾವುದೇ ಪ್ರವಾಹ ಓಘವು ಬಾಧಿಸದಂತೆ ನೋಡಿಕೊಳ್ಳುತ್ತಾರೆ ಅಂತ. ಅಂದರೆ ಪುನಃ ತನ್ನನ್ನು ತಾನು ಉದ್ಧಾರ ಮಾಡಿಕೊಳ್ಳುವಂತಹ ಮಾತೇ ಬರ್ತದೆ ಅಂತ ಹೇಳುವಂಥದ್ದು. ನಂತರದ ಗಾಥೆಗಳನ್ನು ಮುಂದೆ ನೋಡೋಣ.